ಇದನ್ನು ತರುವುದ್ರಲ್ಲಿ ಏನು ತಪ್ಪಿದೆ ಅಂತ ನಂದ ಒಂದು ಪ್ರಶ್ನೆ ಒಂದು.
ಮೊದಲನೇ ಪ್ರಶ್ನೆ.
ಎರಡನೇದಾಗಿ ಅವರ ಕಾಂಗ್ರೆಸ್ನ MP ಅವರಾದ ಶಶಿ ತರೂರ್ ಅವರೇ ಹೇಳಿದ್ದಾರೆ, "On the face of it, it seems reasonable that anyone who does anything wrong should be liable to punishment" ಅಂತ.
ಕರೆಕ್ಟ್.
ಅವರು ಸಿಂಪಲ್ ಲ್ಯಾಂಗ್ವೇಜ್ ಅಲ್ಲೇ ಹೇಳಿದ್ದಾರೆ, ಆಯ್ತಾ? ತಪ್ಪು ಮಾಡೋರಿಗೆ ಅಥವಾ ಕಳ್ತನ, ತಪ್ಪು ಮಾಡೋರಿಗೆ ಅಥವಾ ಕಳ್ತನ ಮಾಡೋರಿಗೆ ಭಯ ಇರುತ್ತೆ. ಆದ್ರೆ ಏನು ಭ್ರಷ್ಟಾಚಾರ ಮಾಡದೆ ಒಂದು ಒಳ್ಳೆಯ ಆಡಳಿತವನ್ನು ನೀಡುವಂತ ಯಾರಿಗೂ ಕೂಡ ಇದರಲ್ಲಿ ಭಯ ಇರಲ್ಲ. ಅದು ಯಾವುದೇ ಪಕ್ಷ ಇರ್ಬೋದು, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಅಥವಾ ಇದು ಯಾವುದು RJD ಇರ್ಬೋದು, ಆಮ್ ಆದ್ಮಿ ಪಾರ್ಟಿ ಇರ್ಬೋದು, ಯಾವ ಪಕ್ಷ ಆದ್ರೂ ಕೂಡ ಅವರು ತಪ್ಪು ಮಾಡಲ್ಲ, ಭ್ರಷ್ಟಾಚಾರ ಮಾಡಲ್ಲ ಅಂದ್ರೆ ಅವ್ರಿಗೆ ಭಯ ಯಾಕೆ ಅಲ್ವಾ?
ಇನ್ಕ್ಲೂಡಿಂಗ್ ಬಿಜೆಪಿನೂ ಸೇರಿಸ್ಕೊಳ್ಳಿ ನೀವು.
That's what ನಾನು ಹೇಳಿದೆ. ನಾನು ಫಸ್ಟ್ ನಮ್ಮ ಪಾರ್ಟಿನೇ ಹೇಳಿದೆ, ಆಯ್ತಾ?
ಕರೆಕ್ಟ್.
ಏನೋ ಬಿಜೆಪಿ ಅವರಿಗೆ ಒಂದು ಸೆಪರೇಟ್ ಕಾನೂನು ಮಾಡಿ, ಇವರಿಗೆಲ್ಲ ಒಂದು ಸೆಪರೇಟ್ ಕಾನೂನು ಮಾಡಿದ್ರೆ ಇವರು ಈ ಒಂದು ವಿರೋಧ ಮಾಡೋದ್ರಲ್ಲಿ ಒಂದು ಅರ್ಥ ಇದೆ.
ವಿರೋಧ ಮಾಡೋದ್ರಲ್ಲಿ ಒಂದು ಮೀನಿಂಗ್ ಇದೆ.
ಆ ನಂತರ FIR ಆಗಿ, ಕೋರ್ಟ್ ವಿಚಾರಣೆ ಆಗಿ, ಆನಂತರ ಕೋರ್ಟ್ ತೀರ್ಪು ಬಂದ ನಂತರ, ಅಂದ್ರೆ ಕೋರ್ಟ್ ತೀರ್ಪು, ಕೋರ್ಟ್ ಹಾ ಇದರಲ್ಲಿ ತಪ್ಪಾಗಿದೆ ಅಂತ ಹೇಳಿ ಕೋರ್ಟ್ ಎಲ್ಲಾದ್ರೂ ಇವರನ್ನ ಅರೆಸ್ಟ್ ಮಾಡಿ ಅಂತ ಹೇಳಿದಿದ್ರೆ, ಆವಾಗ ಅರೆಸ್ಟ್ ಮಾಡಿದ ನಂತರ ಇದು 30 ದಿನದ ನಂತರ ಲಾಗು ಆಗುವಂಥದ್ದು.
ಕರೆಕ್ಟ್.
ಸೊ ಇವರೇನಾದ್ರೂ ಕೋರ್ಟ್ ತೀರ್ಪಿಗೆ ವಿರೋಧವಾಗಿ ವರ್ತಿಸ್ತಿದಾರಾ ಅನ್ನುವಂಥದ್ದು ಇನ್ನೊಂದು ಪ್ರಶ್ನೆ ಅಲ್ವಾ? ಏನು ಇವರನ್ನ ಎಕ್ಸಾಕ್ಟ್ಲಿ ಅಲ್ವಾ?
ನ್ಯಾಯಾಲಯವನ್ನೇ ಪ್ರಶ್ನೆ ಮಾಡ್ದಂಗೆ ಅಂತ.
ಏನು ಬಿಜೆಪಿ ಅವರು ಇವರನ್ನ ಬೇರೆಯವ್ರನ್ನ ಒಳಗಾಕೋದಲ್ವ, ಅಥವಾ ಕಾಂಗ್ರೆಸ್ ನಾಳೆ ಅಧಿಕಾರ ಬಂದ್ರೆ ಕಾಂಗ್ರೆಸ್ನವರು ಬಿಜೆಪಿ ಅವರನ್ನ ಹಾಕೋದಲ್ಲ.